ಸೂಜಿ, ನೀನು ಹೋಗಿ ಆ ಸಾವಿತ್ರಿ ತಾಗಿ ದುಡ್ಡು ವಸೂಲಿ ಮಾಡ್ಕೊಂಬ, ನಿಮ್ಮ ಅತ್ತಿಗೆ ಕರ್ಕೊಂಡು ಹೋಗಿ. ಹಾ, ನಾನು ಹೋಗಿ ಅಲ್ಲಿ ಉಪ್ಪಿನಕಾಯಿ ಎಲ್ಲನ ನೋಡ್ಕೊಂತೀನಿ ನಾನು. ಸೀತಾನು ಬತ್ತಾಳೆ, ನಾವಿಬ್ರು ಸೇರ್ಕೊಂಡು ಎಲ್ಲನ ಡಬ್ಬಕ್ಕೆ ಹಾಕಿ ಎಲ್ಲ ಪ್ಯಾಕ್ ಮಾಡಿಕ್ತೀವಿ. ಬಂದು ಯಾರ್ಯಾರು ನೀ ಉಪ್ಪಿನಕಾಯಿ ಮಾಡಕ್ ಕೊಟ್ಟಿದ್ರೆ ಅವ್ರಿಗೆಲ್ಲರಿಗೂ ಕೊಟ್ಟು ಬರೀವಂತೆ. ನಿಮ್ಮ ಅತ್ತಿಗೆ ಕರ್ಕೊಂಡು ಹೋಗಿ ಆ ಸಾವಿತ್ರಿ ತಾ ಮೊದ್ಲು ದುಡ್ಡು ವಸೂಲಿ ಮಾಡ್ಕೊಂಬ, ಹೇಳ್ತೀನಿ. ಹಾ. ಸರಿ ಅಮ್ಮ, ಆಯ್ತು. ಸೀತಾನು ಬತ್ತಾಳೆ, ಸೀತಂಗ್ ಗೊತ್ತು ಎಲ್ಲನ, ಯಾವ್ದಾವ್ದು ಯಾವ ಯಾವ ಡಬ್ಬಕ್ಕೆ ಹಾಕ್ಬೇಕು, ಯಾವ ಇವನ್ನ ಸಣ್ಣ ಕವರ್ಗೆ ಹಾಕ್ಬೇಕು ಅಂತನ ಎಲ್ಲ ಅವಳು ಹೇಳ್ಕೊಡ್ತಾಳೆ. ನೀನು ಅವಳು ಹೇಳ್ದಂಗೆ ಮಾಡು. ಹಾ, ಅವಳು ಬರತಕ್ಕ ಏನು ಮಾಡಕ್ ಹೋಗ್ಬೇಡ. ಹ್ಞೂ, ಸರಿ ಕಣೆ, ಆಯ್ತು, ಹಂಗೆ ಮಾಡ್ತೀನಿ ಹೇಳು. ಹ್ಞೂ, ನನಗೆ ಏನೇನು ಗೊತ್ತೋ ಅದನ್ನ ಮಾಡ್ತಿರ್ತೀನಿ. ಸೀತಾ ಬಂದ್ಮೇಲೆ ಅವಳನ್ನ ಕೇಳ್ಬಿಟ್ಟು ಯಾವ್ದಾಯ್ತು ಯಾವ್ದಾವ್ದಕ್ಕೆ ಹಾಕ್ಬೇಕಂತ ಕೇಳ್ಕೊಂಡು ನಾವಿಬ್ರು ಮಾಡ್ತೀವಿ. ಹಾ, ಎಲ್ಲಿ ನಿಮ್ಮತ್ತಿಗೆ? ಅವ್ರು ಇನ್ನ ರೆಡಿ ಆಗ್ತಾ ಇದ್ದಾರೆ. ಹಾ, ಬರ್ತೀನಿ ನಡಿ ಅಂತಂದ್ರು, ನಾನು ಬಂದೆ ವರಕ್ಕೆ. ಅವ್ರಿನ್ನ ಬರಂಗೇ ಇಲ್ಲ. ಏ ನೇತ್ರ, ನೇತ್ರ, ಬಾರೆ ಇಲ್ಲಿ. ನೀನೇನ್ ಮದ್ವೆಗೆ ಹೋಗಲ್ಲ ರೆಡಿ ಆಗಕ್ಕೆ? ಬಾ ಜಲ್ದು. ಹ್ಞೂ, ಬಂದೆ ಅತ್ತೆ. ಯಾಕತ್ತೆ? ಅಯ್ಯೋ ರಾಮ, ಅದೇನೋ ಹೇಳ್ತಾರಲ್ಲ, ರಾತ್ರಿ ಎಲ್ಲ ರಾಮಾಯಣ ಕೇಳಿ ಸೀತನ್ಗೂ ರಾಮಂಗೂ ಏನು ಅಂತಂದ್ರೆ ಅಣ್ಣ ತಂಗಿ ಅಂದ್ರಂತೆ. ಹಂಗಾಯ್ತು ನಿನ್ ಕತೆ. ನಿನ್ನೆಯಿಂದ ಹೇಳ್ತಾ ಇದೀವಿ, ಆ ಸಾವಿತ್ರಿ ತಕ ಹೋಗಿ ದುಡ್ಡು ವಸೂಲಿ ಮಾಡ್ಕೊಂಬ ಅಂತ. ತಿರ್ಗಾ ಏನು ಅಂತ ಕೇಳ್ತೀಯಲ್ಲಿ? ಹಾ, ಎಷ್ಟು ಸರಿ ಹೇಳ್ಬೇಕು ನಿನಗೆ? ಓ, ಅದಾ? ಸರಿ ಅತ್ತೆ, ನಾನು ಸೂಜಿನೂ ಹೋಗ್ತೀವಿ. ನೀವೇನ್ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ್ರಿ. ನೀವು ಹೋಗ್ರಿ, ಉಪ್ಪಿನಕಾಯಿ ಮಾಡೋಗ್ರಿ, ಏನೋ ಅರ್ಜೆಂಟ್ ಅಂತಲ್ಲ. ನಾನು ಸೂಜಿನ ಕರ್ಕೊಂಡೋಗಿ ದುಡ್ಡು ಇಸ್ಕೊಬತ್ತೀವಿ, ನೀವೇನ್ ಚಿಂತೆ ಮಾಡಕ್ ಹೋಗ್ಬೇಡಿ. ಓಹೋ, ನೀನು ಹೇಳುವಷ್ಟು ಸುಲಭ ಅಲ್ಲಮ್ಮ ಅವಳ ದುಡ್ಡು ವಸೂಲಿ ಮಾಡೋದು. ಹೋಗು, ಕೇಳು, ಗೊತ್ತಾಗುತ್ತೆ ಕೊಡ್ತಾಳೋ ಇಲ್ವೋ ಅಥವಾ ಏನಾನ ಹೇಳ್ತಾಳೋ ಅಂತನ ಗೊತ್ತಾಗುತ್ತೆ ಅಲ್ಲಿ ಹೋದ್ಮೇಲೆ. ಅಯ್ಯೋ ಅತ್ತೆ, ನಾನ್ ತಾನೇ ಕೊಟ್ಟಿರೋದು. ನಾನ್ ಕೇಳಿದ್ರೆ ಕೊಟ್ಟೆ ಕೊಡ್ಬೇಕು ಅವಳು. ಹಾ, ನಾನ್ ಕೊಟ್ಟಿರೋದ ನೀವು ಹೋಗಿ ಕೇಳಿದ್ರೆ ಅದೇನ್ ಕೊಡ್ತಾಳೆ ಹೇಳೋಳು. ಆಮೇಲೆ ನಾನೇ ಬಂದು ನಾನು ಅವಳನ್ನ ದುಡ್ಡು ಕೇಳ್ತೀನಿ ಅಂತ ಕೊಟ್ಟಿರಲ್ಲ ಅಷ್ಟೇನೆ. ಹಾ, ನಾನು ಹೋಗಿ ಕೇಳಿದ್ರೆ ಕೊಟ್ಟೆ ಕೊಡ್ತಾಳೆ, ಅವಳೇನ್ ಅಂತವಳಲ್ಲ. ನಾನೆಲ್ಲ ಇಸ್ಕೊಬತ್ತೀನಿ. ಸರಿ ಸರಿ, ಆಯ್ತು, ಹೋಗು ಇಸ್ಕೊಂಬ. ನಮಗೂ ಅದೇ ತಾನೇ ಬೇಕಾಗಿರೋದು, ದುಡ್ಡು ಸಿಕ್ಕಿದ್ರೆ ಸಾಕು ಅಷ್ಟೇನೆ. ಸುಜಿ, ಕರ್ಕೊಂಡು ಹೋಗು. ಸರಿ ಅಮ್ಮ, ಆಯ್ತು, ಹೋಗ್ ಬರ್ತೀವಿ, ನೀನು ಹೋಗು. ನಡೀರಿ ಅದಕ್ಕೆ ಹೋಗೋಣ. ಬಾರೆ ಸುಜಿ, ಹೋಗೋಣ. ಅಯ್ಯೋ, ನೀನು ನಿಮ್ಮ ಅಮ್ಮಯ್ಯ ಅಂತ ಏನು ಅನುಮಾನ ಪಡ್ತೀರಪ್ಪ? ಸಾವಿತ್ರಿ ಏನು ಅಂತವಳಲ್ಲ, ಕೊಡ್ತಾಳೆ. ಹಾ, ನೀವು ಹೋಗಿ ಜೋರ್ ಮಾಡಿ ಬಾಯಿಗೆ ಬಂದಂಗೆ ಮಾತಾಡಿರ್ತೀರ, ಅದಕ್ಕೆ ಅವಳು ಸಿಟ್ಟು ಮಾಡ್ಕೊಂಡು ಕೊಡಲ್ಲ ಅಂತ ಬೈಕ್ ಕಳ್ಸಿರ್ತಾಳೆ ಅಷ್ಟೇನೆ. ಹಾ, ಬಾ, ನಾನು ಹೋಗಿ ಕೇಳಿದ್ರೆ ಯಾಕೆ ಕೊಡಲ್ಲ ನೋಡೋಣ. ಹೌದಾ? ಸರಿ ಆಯ್ತು, ಕೇಳಿ ನಡೀರಿ. ಮನೆಗೆ ಇದ್ದಾಳ ಇಲ್ವಾ ಸಾವಿತ್ರಿ? ಇರ್ಬೇಕೇನು, ಮೊನ್ನೆನ ಜೈಲಿಂದ ಬಿಡುಗಡೆ ಆಗಿ ಬಂದವ್ರೆ. ಹಾ, ಸಾವಿತ್ರಿ, ಸಾವಿತ್ರಿ, ಏ ಸಾವಿತ್ರಿ! ಹೋ ನೇತ್ರ, ಯಾವಾಗ ಬಂದೆ ನೇತ್ರ? ತವ್ರ ಮನೆಗೆ ಹೋಗಿದ್ದಂತೆ, ಹಾ, ಜಗಳ ಮಾಡ್ಕೊಂಡು ಯಾವಾಗ ಬಂದೆ? ನಿನ್ನೆ ತಾನೇ ಬಂದೆ ಸಾವಿತ್ರಿ. ಎಲ್ಲಿ ನಿನ್ ತಂಗಿ ಸೇಳಿ ಏನೋ ನಿನ್ ಜೊತೆಗೆ ಇದ್ದಾಳಂತೆ? ಹಾ, ನೀವಿಬ್ರು ಜೈಲಿಗೆ ಹೋಗಿದ್ರಂತೆ ಗೌರಿ ಜೊತೆಗೆ. ಎಲ್ಲಿ ಅವಳು? ಅಯ್ಯೋ, ಅವಳನ್ನ ಬಿಟ್ಟಿಲ್ಲ. ಅವಳೇ ಅಲ್ವಾ ಮಗುನ ಕದ್ಕೊಂಡು ಹೋಗಿದ್ದು? ಅದಕ್ಕೇನೆ ಅಯ್ಯೋ, ಅವಳನ್ನ ಬಿಡಕ್ಕೆ ಇನ್ನ ಏನೇನೋ ಯಾತ್ಯಾತೋ ಮಾಡಬೇಕು ಪೊಲೀಸ್ನವರು ಅಂತಂದ್ರು. ಕೋರ್ಟಿಗೇನೋ ಕರ್ಕೊಂಡು ಹೋಗಿ ಆಮೇಲೆ ಅಂತ ಅವಳನ್ನ ಬಿಡೋದು. ಅದಕ್ಕೆ ನಾನೇ ನಂದೇನೋ ತಪ್ಪಿರ್ಲಿಲ್ಲ, ಏನು ಮಾಡೋದು? ಇವ್ರ ಜೊತೆಗೆ ಸೇರ್ಕೊಂಡು ನಾನು ಹೋಗಿದ್ದೆ ಅಷ್ಟೇನೆ. ಗೌರಿನೂ ನಾನು ಬಿಟ್ರು, ನಮ್ಮ ಸೇಳಿನ ಇನ್ನೂ ಬಿಟ್ಟಿಲ್ಲ. ಇನ್ನನ್ನ ನಾಳೆಕೋ ನಾಡ್ದ ಬಿಡ್ಬೋದು ಅನ್ಸುತ್ತೆ, ಅವಳಿನ್ನ ಬಂದಿಲ್ಲ. ಹ್ಮ್.
ಹೌದಾ? ಹ್ಞೂ ಕಣೆ ನೇತ್ರ, ಬಾರೆ ನೇತ್ರ, ಬಾ ಕೂತ್ಕೋ ಬಾ. ಎಷ್ಟೊಂದ್ ದಿನ ಆಯ್ತು ನಿನ್ ನೋಡಿ. ಹಾ, ಈಗ ಎಲ್ಲ ಸರಿ ಆಯ್ತಾ? ನಿನ್ ಗಂಡನು ನಿಮ್ಮ ಅತ್ತೆನೂ ನಿನ್ನ ಮನೆಗೆ ಬಿಟ್ಕೊಂಡ್ರೇನಮ್ಮ? ಹ್ಞೂ, ಬಿಟ್ಕೊಂಡ್ರು ಕಣೆ ಸಾವಿತ್ರಿ. ಮತ್ತೆ ಬಿಟ್ಕೊಂಬ್ಲೇಬೇಕು ಮತ್ತೀಗ. ನಿನ್ನಂತ ಸಾಹುಕಾರ ಮನೆ ಸೊಸೆ ಸಿಗ್ಬೇಕು ಅಂದ್ರೆ ಪುಣ್ಯ ಮಾಡಿದ್ರು ನಿಮ್ಮ ಅತ್ತೆ. ಹಾ, ನಿನ್ ಗಂಡನು ನಿಮ್ಮ ಅತ್ತೆನು. ಏನ್ ಮಾಡ್ತೀಯ, ನಿನ್ನ ಸರಿಯಾಗಿ ನೋಡ್ಕೊಳಮ ಅಂತ ಯೋಗ್ಯತೆ ಇಲ್ಲ ಅವ್ರಿಗೆ. ಹೌದು ಕಣೆ ಸಾವಿತ್ರಿ, ನೀನ್ ಹೇಳೋದು ಸರಿಯಾಗೈತೆ. ಎಲ್ಲ ನನ್ನ ಹಣೆ ಬರ, ಏನ್ ಮಾಡಕ್ಕಾಗುತ್ತೆ? ಹ್ಞೂ, ನಿನ್ನ ಹಣೆ ಬರನೇ ಮತ್ತೀಗ. ನಿನ್ನ ಹಣೆ ಬರ ಸರಿ ಇದ್ದಿದ್ರೆ ನೀನ್ ಯಾಕೆ ಇಂಥವ್ರ ಮನೆಗೆ ಸೊಸೆಯಾಗಿ ಬರ್ತಿದ್ದೆ ಹೇಳು? ಹಾ, ತವ್ರ ಮನೆಗೆ ಮಹಾರಾಣಿ ತರ ಇದ್ದವಳು ಇನ್ನು ದೊಡ್ಡ ಮನೆಗೆ ಹೋಗ್ತಿದ್ದೆ. ಹಾ, ನಿನ್ನ ಹಣೆ ಬರ ಸರಿ ಇಲ್ಲ, ಇಂಥವ್ರ ಮನೆಗೆ ಬಂದು ಅಯ್ಯೋ ಅಂತ ಇದೀಯ. ಹಾ, ನೀವ್ ಏನಕ್ ಬಂದಿರೋದು, ಏನ್ ಮಾತಾಡ್ತಾ ಇದ್ದೀರಾ? ಹಾ, ಅಯ್ಯೋ, ಕೇಳ್ತೀನಿ ಕೇಳ್ತೀನಿ ಇರೇ ಸುಜಿ, ನೀನ್ ಯಾಕಂಗ್ ಸಿಟ್ ಮಾಡ್ಕೊಂತಿದ್ಯಾ? ಮತ್ತೆ ಅಯ್ಯಮ್ಮ, ನಮ್ಮಮ್ಮಯ್ಯ ನಮ್ಮಪ್ಪನ ಬಗ್ಗೆ ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದಾಳೆ. ಹಾ, ನೀವು ದುಡ್ಡು ಕೇಳಿ ಮೊದ್ಲು, ನಗಬೇಡಿ. ಓಹೋ, ಏನೇ ನೇತ್ರ, ಚೋಟ್ ಮೆಣಸಿನ್ಕಾಯಿನೂ ಬಂದ್ಬಿಟ್ಟವಳೆ ನಿನ್ ಜೊತೆಗೆ, ಯಾಕನ? ಅಯ್ಯೋ ಸಾವಿತ್ರಿ, ಅದು ನನ್ನ ಹತ್ರ ನೀನು 20,000 ರೂಪಾಯಿ ದುಡ್ಡು ಇಸ್ಕೊಂಡಿದ್ದಲ್ಲ, ಬಡ್ಡಿ ಕೊಡ್ತೀನಿ ಅಂತನ, ಅದಕ್ಕೆ ಆ ದುಡ್ಡ ಇಸ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಹಾ, ಕೊಡೆ ಸಾವಿತ್ರಿ, ದುಡ್ಡ ಬೇಕು. ಅದು ನಾವು ಉಪ್ಪಿನಕಾಯಿ ವ್ಯಾಪಾರ ಮಾಡಿ ದುಡ್ದಿದ್ದಂಥ ದುಡ್ಡು ಅದು. ಸೂಜಿಗೂ ಗೊತ್ತಾಗ್ದಂಗೆ ನಾನು ನಿನಗೆ ಕೊಟ್ಟಿದ್ದೆ, ನಿನಗೇನು ಕಷ್ಟ ಅಂತನ. ಅದಕ್ಕೆ ಇವಾಗ ಅದನ್ನ ಆ ದುಡ್ಡು ನಮಗೆ ಬೇಕು, ಕೊಟ್ಬಿಡು. ಹಾ, ಅದಕ್ಕೆ ಇವಳುನು ರಮ್ಮಯ್ಯನವ್ರು ಬಂದಾಗಿಂದ ಒಂದೇ ಸಮಕ್ಕೆ ಹೇಳ್ತಾ ಇದ್ದಾರೆ, ದುಡ್ಡು ಇಸ್ಕೊಂಬ ದುಡ್ಡು ಇಸ್ಕೊಂಬ ಅಂತಾನೆ. ಅದಕ್ಕೆ ದುಡ್ಡು ಇಸ್ಕೊಂಡು ಹೋಗೋಣ ಅಂತ ಬಂದೆ. ದುಡ್ಡ? ಅಯ್ಯೋ ನೇತ್ರ, ಇದೇನಿದು ಇದ್ದಕ್ಕಿದ್ದಂಗೆನೆ ಹಿಂಗ್ ದುಡ್ಡು ಬಂದು ಕೇಳಿದ್ರೆ ಕೊಡು ಅಂದ್ರೆ ನಾನು ಎಲ್ಲಿಂದ ತಂದ್ಕೊಡೋಣ ನೇತ್ರ? ಹಾ, ಈಗ ನನ್ನ ಹತ್ರ ದುಡ್ಡುನೂ ಇಲ್ಲ, ನಾವೆಲ್ಲೂ ಕೂಲಿ ಹೋಗಿಲ್ಲ, ಏನೂ ಇಲ್ಲ, ಜೈಲ್ನಾಗಿದ್ವಿ ಇಷ್ಟು ದಿನನ. ಈಗ ಇದ್ದಕ್ಕಿದ್ದಂಗೆ ನೀನು ದುಡ್ಡು ಕೊಡು ಅಂದ್ರೆ 20,000 ರೂಪಾಯಿ ಎಲ್ಲಿಂದ ತಂದ್ಕೊಡ್ಲಿ? ಏನು 10ಲ್ಲ 20ಲ್ಲ, ಕೇಳಿದ ತಕ್ಷಣ ಕೊಡಕ್ಕೆ. ಆಹಾಹಾ, ಇಸ್ಕೋಬೇಕಾದ್ರೆ ಮಾತ್ರ ಇಸ್ಕೊಂಡ್ರಿ 20,000 ರೂಪಾಯಿ ಒಂದೇ ಸಲನ ಕೇಳ್ಬಿಟ್ಟು ಕೊಡಕ್ ಮಾತ್ರ ಇಲ್ವಾ? ಕೇಳಿದ್ರೆ ಬಾಯಿಗೆ ಬಂದಂಗೆ ಮಾತಾಡ್ತೀರಾ, ನೀವೇನ್ ಕೊಟ್ಟಿಲ್ಲ ಅಂತನಾ? ಈಗ ಕೊಟ್ಟಿರೋದನ್ನೇ ಕರ್ಕೊಂಡ್ ಬಂದಿದ್ದೀನಿ, ಸುಮ್ಮನೆ ನಮ್ ದುಡ್ಡ ಬಿಸಾಕ್ರಿ. ಅಯ್ಯೋ, ನೀವು ಬಂದು ಒಳ್ಳೆ ರೀತಿಲಿ ಕೇಳಿದ್ರೆ ನಾನು ಎಲ್ಲಾದ್ರೂ ಹೊಂದ್ಸಿ ಕೊಡ್ತಿದ್ದೆ. ನೀವು ನಿಮ್ಮ ಅಮ್ಮ ಏನು ಬಾಯಿಗೆ ಬಂದಂಗೆ ಮಾತಾಡಿದ್ರೆ ನನಗೆ ಸಿಟ್ಟು ಬರಲ್ವಾ? ಅದಕ್ಕೆ ನಾನು ಬೈದು ಕಳಿಸ್ತೆ ಅಷ್ಟೇನೆ. ಈಗ ನೇತ್ರನೇ ಬಂದವಳಲ್ಲ, ಕೊಡ್ತೀನಿ ಬಿಡು. ಆದ್ರೆ ಈಗಿಲ್ಲ ಸದ್ಯಕ್ಕೆ ನೇತ್ರ, ಒಂದ್ 2 ದಿವಸ ಟೈಮ್ ಕೊಡೆ, ಕೊಡ್ತೀನಿ ದುಡ್ಡ. ನಿನ್ ದುಡ್ಡೇ ನಾನೇನು ತಿಂಬಲ್ಲ. ಹಾ, ಯಾವಾಗ ಕೊಡ್ತೀಯ ಸಾವಿತ್ರಿ? ಈಗ ಬೇಕಂತೆ. ಅಯ್ಯೋ, ನಮ್ಮ ಅತ್ತೆನೂ ನನ್ನ ಗಂಡನೂ ಬೈತಾರೆ. ಅದು ಅಲ್ಲದೆ ನಾನು ಬೇರೆ ಜಗಳ ಮಾಡ್ಕೊಂಡು ಮನೆ ಬಿಟ್ಟು ಹೋಗಿದ್ದೆ. ಈಗ ದುಡ್ಡು ಇಸ್ಕೊಂಡು ಹೋಗ್ಲಿಲ್ಲ ಅಂದ್ರೆ ಸುಮ್ಮನೆ ಮತ್ತೆ ಅದರಿಂದ ಗಲಾಟೆ ಆಗುತ್ತೆ. ಸುಮ್ಮನೆ ನಮ್ ದುಡ್ಡು ಕೊಟ್ಬಿಡಮ್ಮ. ಹಾ, ಅಯ್ಯೋ, ಕೊಟ್ಬಿಡು ಅಂದ್ರೆ ನನ್ನ ತಗೇನು ಈಗೇನು ದುಡ್ಡಿನ ಗಿಡ ಹಾಕಿದ್ದೀನಿ ನಿನ್ನ ಹತ್ರ ಕಿತ್ಕೊಡಕ್ಕೆ? ನನ್ನ ತಮ್ಮ ಅವನು ಎಲ್ಲ ಹೋಗವನಂತೆ, ಅವ್ನು ಬರ್ಲಿ, ನನ್ನ ತಂಗಿನೂ ಬಂದ್ಬಿಡ್ತಾಳೆ, ಆಮೇಲೆ ಕೊಟ್ಬಿಡ್ತೀನಿ ನಿಮ್ಮ ದುಡ್ಡ ನಿನಗೆ. ಹಾ, ಯಾವಾಗ ಬರ್ತಾರ ಅವರು? ಹಾ, ಯಾವಾಗ ಕೊಡ್ತೀಯ ಹೇಳು? ಅದು ನಾಳೆಕ್ಕೆ ಇಲ್ಲ ನಾಡ್ದಾದ್ರೂ ಕೊಡ್ತೀನಿ ಗ್ಯಾರಂಟಿನ. ಸರಿ ಆಯ್ತು ಕಣೆ ಸಾವಿತ್ರಿ, ಬುಧವಾರ ಕೊಟ್ಬಿಡ್ಬೇಕು. ಹಾ, ಏನಾನ ಕೊಡ್ಲಿಲ್ಲ ಅಂದ್ರೆ ನಾನೇನು ಸುಮ್ಮನಿರೋದಿಲ್ಲ, ಹೇಳಿರ್ತೀನಿ. ಹಾ, ಆಮೇಲೆ ನಿನ್ನಿಂದನ ನಮ್ಮನೆಗೆ ಜಗಳ ಆಗಂಗ್ ಮಾಡ್ಗಿಡಿಯ. ಏನೋ ಇವತ್ತಿನ ಬಂದಿದ್ದೀನಲ್ಲ, ಟೈಮ್ ಕೊಡ್ತಾ ಇದ್ದೀನಿ, ಒಂದ್ಸಿ ಕೊಟ್ಬಿಡ್ಬೇಕು. ಹಾ, ಆಯ್ತು ಕಣೆ ನೇತ್ರ, ಕೊಡ್ತೀನಿ ಅಂತ ಹೇಳಿದೆ ತಾನೇ. ನೀನು ನನ್ನ ಕಷ್ಟಕ್ಕೆ ಕೊಟ್ಟಿದ್ಯಾ, ನಿನ್ ದುಡ್ಡ ನಾನು ಇಟ್ಕೊಂಡು ಏನು ಮಾಡ್ಲಿ ಹೇಳು? ಹಾ, ಎಲ್ಲ ಕೊಟ್ಬಿಡ್ತೀನಿ. ಹಾ, ನೀನೇನು ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ, ಹೋಗು. ದುಡ್ಡು ಇಸ್ಕೊಂಡು ಎಷ್ಟು ತಿಂಗಳಾಯ್ತು? ಅಸ್ಲು ಬಡ್ಡಿ ಎಲ್ಲಾನು ಕೊಡ್ಬೇಕು. ಹಾ, ಅಷ್ಟೇನೆ. ಆಯ್ತಮ್ಮ, ಕೊಡ್ತೀನಿ, ಹೋಗ್ರಿ ಈಗ. ಹಾ, ಸುಮ್ಮನೆ ಗಲಾಟೆ ಮಾಡಬೇಡ್ರಿ. ಇಲ್ಲಿ ಬಂದು ಅಕ್ಕಪಕ್ಕದಾಗ್ಲ ನೋಡಿದ್ರೆ ಏನಂತ್ಕಮ್ಮಲ್ಲ. ಏನೇ ನೇತ್ರ, ಇವಳು ಮಾತು ಕಟ್ಕೊಂಡು ನೀನು ಇಲ್ಲಿಗೆ ಬಂದಿದ್ಯಾ? ನನ್ನ ಬಗ್ಗೆ ಎಲ್ಲ ಗೊತ್ತಿದ್ದುನು. ನಾನೇನು ಹಂಗೆಲ್ಲ ಮೋಸ ಮಾಡೋಳಲ್ಲ. ನಿಮ್ ದುಡ್ಡು ತಿಂದು ಏನೋ ನಾನೇನು ಊರ್ ಬಿಟ್ಟು ಹೋಗಲ್ಲ, ಕೊಡ್ತೀನಿ ಹೋಗ್ರಿ. ಅಯ್ಯೋ, ನಮ್ ದುಡ್ಡು ನಾವು ಕೇಳಿದ್ರೆ ಇದೇನೇ ಸಾವಿತ್ರಿ ಹಿಂಗ್ ಮಾತಾಡ್ತಾ ಇದೀಯಾ? ಹಾ, ಅಲ್ಲ, ಇಸ್ಕೋಬೇಕಾದ್ರೆ ಮಾತ್ರನ ಒಳ್ಳೆ ಥರ ನಾನು ನಾಟಕ ಮಾಡಿ ಇಸ್ಕೊಂಡೆ ದುಡ್ಡು. ಈಗ ನಮ್ಮ ಮನೆಗೆ, ನಮ್ಮ ಮನೆ ನಮ್ಮ ಅತ್ತಿಗೂ ನನಗೂ ಜಗಳ ತಂದಿಕ್ಕಿದ್ಯಾ, ನನ್ನ ನಾದ್ನಿಗೂನು? ಹಾ, ನಾವು ಕಷ್ಟಪಟ್ಟು ದುಡ್ದಿರೋ ದುಡ್ಡು ಅದು, ಸುಮ್ಮನೆ ಕೊಟ್ಬಿಡ್ಬೇಕು ಅಷ್ಟೇನೆ. ಹಾ, ಅಸ್ಲು ಬಡ್ಡಿ ಎಲ್ಲನ. ಬಡ್ಡಿನ? ಬಡ್ಡಿ ಎಲ್ಲಿ ಕೊಡೋಣ? ಹಾ, ಅಲ್ಲ, ಅಸ್ಲು ಕೊಡೋದು ಹೆಂಗೆ ಅಂತ ಚಿಂತೆ ಆಗೈತೆ ನನಗೆ. ಹೆಂಗಪ್ಪ ಒಂದ್ಸದು 20,000 ರೂಪಾಯಿ ದುಡ್ಡ ಅಂತಾನ, ಇನ್ ಬಡ್ಡಿ ಎಲ್ಲಿ ಒಂದ್ಸನ? ಹಾ, ಅದು ಅಸ್ಲುನು ಈ ಎಲ್ಲ ಕೊಡಕ್ಕಾಗುತ್ತೋ ಇಲ್ಲೋ ಗೊತ್ತಿಲ್ಲ. ಒಟ್ನಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟ ಕೊಟ್ಬಿಡ್ತೀನಿ ಬುಧವಾರ. ಹಾ, ಹೋಗ್ರಿ ಈಗ. ಬಡ್ಡಿ ಕೊಡ್ತೀನಿ ಅಂತಾನೆ ತಾನೇ ನೀವು ಇಸ್ಕೊಂಡಿದ್ದು? ಹಾ, ಅದೆಲ್ಲ ಬೇಡ, ಬಡ್ಡಿನೂ ಕೊಡ್ಬೇಕು ಅಷ್ಟೇನೆ. ಹಾ, ನಾನೇನ್ ಕೇಳಂಗಿಲ್ಲಂಗಿಲ್ಲ, ಬಡ್ಡಿ ಕೊಟ್ರೇನೆ. ಅದೆಲ್ಲ ಗೊತ್ತಿಲ್ಲ ಸಾವಿತ್ರಿ, ಅಸ್ಲು ಬಡ್ಡಿ ಎಲ್ಲ ಕೊಟ್ಟು ಬಿಡ್ಬೇಕು ಅಷ್ಟೇನೆ. ನಿನಗೆ ದುಡ್ಡು ಕೊಟ್ಟು 2 ತಿಂಗಳು ಮೇಲಾತು. ಹಾ, ಅಷ್ಟೇನೆ. ನಾಳೆ ಕಿಲ್ ನಾಡ್ದು ಬರ್ತೀನಿ, ಕೊಡ್ಲಿಲ್ಲ ಅಂತಂದ್ರೆ ಏನೂ ಇಲ್ಲ ನೋಡು. ಓ ಏ, ಹೋಗಿ ನೇತ್ರ, ನನ್ಗೇನ್ ಹೇಳ್ತೀಯ? ನಾಡ್ದು ಬಾ ಹೋಗು, ಆದ್ರೆ ಕೊಡ್ತೀನಿ. ಆದ್ರೆ ಕೊಡ್ತಾರಂತೆ, ಇಲ್ದಿದ್ರೆ ಇಲ್ಲ. ಹಾ, ನೋಡ್ ಸಾವಿತ್ರಿ, ಆದ್ರೆ ಗೀದ್ರೆ ಇಲ್ಲ. ಒಟ್ನಲ್ಲಿ 20,000 ರೂಪಾಯಿ ದುಡ್ಡು, ಆಮೇಲೆ ಅದಕ್ಕೆ ಎಷ್ಟು ಬಡ್ಡಿ ಆಗುತ್ತೋ ಅದನ್ನ ಲೆಕ್ಕ ಹಾಕಿ ಬಡ್ಡಿ ದುಡ್ಡು ಎರಡು ಕೊಟ್ಟು ಬಿಡ್ಬೇಕು ಅಷ್ಟೇನೆ. ಹಾ, ನಡಿಯ ಸೂಜಿ, ಹೋಗೋಣ. ನಾಳೆ ಕಿಲ್ ನಾಡ್ದು ಕೊಡ್ದಿದ್ರೆ ಐತೆ ಇವಳಿಗೆ ಗ್ರಾಚಾರ. ಏನ್ ಗ್ರಾಚಾರ ಗೀಚಾರ ಅಂತ ಎದುರಿಸ್ತಾ ಇದೀಯ ನೇತ್ರ? ಹಾ, ಇಂಥ ಹೆದರಿಕೆಗೆಲ್ಲ ನಾ ಹೆದರಿಕೆ ಮಾಡಲ್ಲ. ಕೊಡ್ತೀನಿ ಅಂದ್ಮೇಲೆ ಸುಮ್ಮನೆ ಹೋಗ್ಬೇಕು, ಹಿಂಗೆಲ್ಲ ಮಾತಾಡಬಾರ್ದು. ಓ ಆಯ್ತಮ್ಮ ಮಾರಾಗಿತ್ತಿ, ಕೊಟ್ಟಿರೋ ತಪ್ಪಿಗೆ ನಾವೇ ಬಾಯಿ ಮುಚ್ಕೊಂಡು ಹೋಗ್ತೀವಿ. ಹಾ, ನಾಳೆ ಕಿಲ್ ನಾಡ್ದು ಬರ್ತೀನಿ, ಕೊಡ್ದಿದ್ರೆ ಯಾವಾಗಿರೋದು ನಿನ್ಗೆ? ಏನು ಇಲ್ಲ ನೋಡು. ನಿನ್ನಿಂದನ ನಮ್ಮ ಮನೆಗೆ ಜಗಳ ಆಗಿ ನಾನು ತವ್ರ ಮನೆಗೆ ಹೋಗಿ ಕುಕ್ಕಮಂಗಾಯ್ತು ತಿಂಗಳಗಟ್ಲೆನೆ. ಹಾ, ಇನ್ನ ನೀನು ದುಡ್ಡು ಕೊಡೋದ್ರಾಗೆ ಇದೆಯಲ್ಲ. ಅಲ್ಲ, ದುಡ್ಡು ಕೇಳಕ್ ಬಂದಾರ್ಗೆ ಮಂಗ ಹೊಡಿಯೋದು ಗಿಡಿಯೋದು, ಬೈಕ್ ಬಂದಂಗೆ ಬೈಯೋದು ಮಾಡ್ದಂತೆ. ಹಾ, ಮತ್ತೆ ನೆಟ್ಟು ಕೇಳಿದ್ರೆ ನಾನು ನೆಟ್ಟಿಗೆ ಉತ್ತರ ಕೊಡ್ತಿದ್ದೆ. ಬಾಯಿಗೆ ಬಂದಂಗೆ ಮಾತಾಡಿದ್ರೆ ನಾನು ಹಂಗೆ ಮತ್ತೀಗ. ಹಾ, ಸುಮ್ಮನೆ ಹೋಗೀಗ. ಆಯ್ತು, ನೀನು ಅಷ್ಟೇನೆ, ಇಸ್ಕೊಂಡಳು ನೆಟ್ಟು ಕೊಡ್ದಿದ್ರೆ ಯಾವಾಗಿರೋದು ನಿನಗೆ? ಹಾ, ನಡಿಯ ಸೂಜಿ, ಹೋಗೋಣ. ನಾಳೆ ಕಿಲ್ ನಾಡ್ದು ಬರೋಣ. ಇವತ್ತಿಲ್ವಂತೆ, ಇವತ್ತು ಹೇಳಿದಿವಲ್ಲ, ನಾಳೆ ಕಿಲ್ ನಾಡ್ದು ಕೊಡ್ದಿದ್ರೆ ಇರೋದು ಅವಳಿಗೆ. ಹ್ಞೂ, ನನ್ನ ತಮ್ಮ ಬರ್ಬೇಕಲ್ಲ ಇನ್ನಾನ. ಬಂದ್ಮೇಲೆ ಕೊಡೋದು, ಆದ್ರೆ ಕೊಡ್ತೀನಿ, ಇಲ್ದಿದ್ರಿಲ್ಲ. ಎಲ್ಲಿಂದ ತಂದು ಕೊಡೋಣ? ಏನೋ ನಾನೇನೇನು ದುಡ್ಡಿನ ಗಿಡ ಹಾಕಿದ್ದೀನಿ ಇವ್ರು ಹೇಳ್ದೆ ಅಡ್ಕೆ ಕೇಳ್ದೆ ಅಡ್ಕೆ ಕೊಡಕ್ಕೆ? ಹ್ಞೂ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.